ಜಾತ್ರಿ ಅಂದ ತಕ್ಷಣ ನೆನಪಾಗೋದೇ ಈ ಜೋಕಾಲಿ ನೋಡ್ರಿ. ಯಾರಿಗೆಲ್ಲ ಇಷ್ಟ ಹೇಳ್ರಿ ಈ ಜೋಕಾಲಿ ಆಡಾಕ. ನಮ್ ಕಡೆ ಎಲ್ಲಾ ನಾಕ್ ಬೇಡ ಆರ್ ತೊಟ್ಲ ಜೋಕಾಲಿ ಬರ್ತಿದ್ವು ಅವಾಗ. ಅದ್ರೊಳಗ ಕುಂತ್ ನೋಡಿದ್ರ ಇಡೀ ಭೂಮಿನ ತಿರುಗ್ತಿತ್ ನಮಗ. ಅಂತದ್ರೊಳಗ ಇವಾಗ ಈ ಜೋಕಾಲಿ ತಳಗ್ ನಿಂತ್ ನೋಡಿದ್ರನ ಇಡೀ ಏನೈತ್ಲ ಭೂಮಿನ ತಿರುಗಿದಂಗ ಆಗತ್ತ, ಅಷ್ಟು ದೊಡ್ಡ ಜೋಕಾಲಿ ಐತಿ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಬಂದು ಇದು ಬಂದು ಜಾತ್ರಿ ಲಾಗ್ ಆಗಿರತ್ ನೋಡ್ರಿ. ಹೌದು, ಇದು ಬಂದು Vasco ಜಾತ್ರಿ. ಬಟ್ ಇಲ್ಲಿ ಜಾತ್ರೆ ಅಂತ ಕರೆಯಂಗಿಲ್ಲ, ನಮ್ ಭಾಷೆ ಒಳಗಿದ್ದು ಜಾತ್ರೆ, ಉತ್ತರ ಕರ್ನಾಟಕ ಭಾಷೆ ಒಳಗ. ಬಟ್ ಇಲ್ಲಿ ಇದನ್ನ ಸಪ್ತಾಹ ಅಂತ ಕರೀತಾರ. ನಾನೀಗ ಆಲ್ರೆಡಿ ಏನ ಹಿಂದಿನ ವಿಡಿಯೋದಾಗ ಹಾಕಿದ್ ನೋಡ್ರಿ ಸಪ್ತಾಹದ್ದು. ಬಟ್ ನಮ್ ಫ್ಯಾಮಿಲಿ ಒಳಗ ಹೋಗಿದ್ದಿಲ್ಲ. ಆ ನನಗೊಂಚೂರ್ ಏನೋ ಅಕ್ಕನ್ ಜೊತೆ ಹೋಗ್ಲಿ, ತಮ್ಮನ್ ಜೊತೆ ಹೋಗ್ಲಿ, ಯಾರ್ ಜೊತೆ ಹೋದ್ರುನು ನನಗ ನನ್ ಮಕ್ಳು ಕರ್ಕೊಂಡ್ ಹೋದಾಗ ಅದೊಂಥರ ಖುಷಿ ಇರುತ್ತ ಜಾಸ್ತಿ. ಹಂಗಾಗಿ ಅವ್ರಿಗೆ ನಾವು ಲಾಸ್ಟ್ ದಿನ ಹೋಗೋಣ, ಲಾಸ್ಟ್ ದಿನ ಹೋಗೋಣ ಅಂತ ಹೇಳಿದ್ವಿ. ಬಟ್ ಇದು ಲಾಸ್ಟ್ ದಿನದ ಅಂದ್ರ ಅಲ್ಲ, ನಮಗ್ ಲಾಸ್ಟ್ ದಿನ. ಯಾಕಂದ್ರ ಈಗ ಆಲ್ರೆಡಿ ಒಂದ್ ಎರಡ್ ದಿನ ಎರಡ್ ಸರಿ ಅಡ್ಡಾಡಿದ್ವಿ ನೋಡ್ರಿ ಜಾತ್ರಿ. ಇದು ಬಂದು ಮೂರನೇ ಸರಿ ಆಗಿತ್ತು. ಸೊ ಇವತ್ತ ಅವ್ರನ್ನ ಕರ್ಕೊಂಡ್ ಬಂದಿದ್ದೆ ಜಾತ್ರೆಗೆ. ಅವ್ರಿಗೆ ಇವತ್ ಏನೇನ್ ಬೇಕ್ ತಗೋರಿ, ಆಟ ಆಡ್ರಿ, ಇವತ್ ನಿಮ್ ಜಾತ್ರೆ ಅಂತ ಹೇಳಿ ಕರ್ಕೊಂಡ್ ಬಂದೀನಿ. ಆ ಬರೀ ಎರಡ್ ದಿನ ನಿಮ್ಗ್ ತೋರಿಸ್ದಾಗ ನೈಟ್ ಬಂದಿದ್ವಿ, ಯಾಕಂದ್ರ ರಾತ್ರಿ ರಾತ್ರಿ ಬಂದಿದ್ವಿಯಲ್ಲ, ಅಷ್ಟ್ ಕ್ಲಿಯರ್ ಆಗಿ ಜಾತ್ರೆ ಯಾವ್ದು ಕಾಣತಿದ್ದಿಲ್ಲ. ಹಂಗಾಗಿ ಇವತ್ ಹಗ್ಲಿ ಹೋದ್ರಾಯ್ತು. ಜಸ್ಟ್ ಮಕ್ಳ ಜೊತೆನ ಏನೈತ್ ನೋಡ್ರಿ, ನಿಮ್ಗೂ ಒಂದ್ ಒಳ್ಳೆ ಜಾತ್ರೆ ತೋರ್ಸಿದ್ರಾತಂತ ಕರ್ಕೊಂಡ್ ಬಂದೀನಿ ನೋಡ್ರಿ. ಸಪ್ತಾ ಜಾತ್ರೆ ಗೋವಾದೊಳಗುನು ಜಾತ್ರೆ ಹಿಂಗಿರುತ್ತ ಅಂತೇಳಿ ನೀವು ಇಲ್ಲಿಂದ ನೋಡ್ರಿ. ಮೊದಲೆಲ್ಲಾ ಇದು ಒಂದು ತಿಂಗಳ ತನ ನಡೀತಿತ್ತಂತ ಜಾತ್ರೆ. ಬಟ್ ಇವಾಗೆಲ್ಲ ಏನೈತ್ ನೋಡ್ರಿ, ಟ್ರಾಫಿಕ್ ಇನ್ ಪ್ರಾಬ್ಲಮ್ ಆಗಿ ಈಗ ಆ ಒಂದ್ ತಿಂಗಳ ಏನ್ ನಡೆಯಂಗಿಲ್ಲ, ಹದಿನೈದ್ ದಿನ ಹಿಂಗ ನಡಿತೈತಿ, ಬಾಳ ದಿನ ಆಗಂಗಿಲ್ಲ. ಹದಿನೈದ್ ದಿನಕ್ಕಿಂತ ಈಗ ಬರ್ತಾ ಬರ್ತಾ ಏನೈತಲ್ಲ ಸ್ವಲ್ಪ ಕಮ್ಮಿನ ಆಕೈತಿ ಅಂತ ಹೇಳಿದ್ರೆ ಏನ ತಪ್ಪಿಲ್ಲ. ಯಾಕಂದ್ರ ಒಂದೊಂದ್ ಸರಿ ಹತ್ತ್ ದಿನ, ಒಂದೊಂದ್ ಸರಿ ಹನ್ನೆರಡ್ ದಿನಕ್ಕ ಬಂದ್ ಮಾಡ್ಬಿಡ್ತಾರ ನೋಡ್ರಿ. ಆ ಬಾಳ ದಿನ ನಡ್ಸಂಗಿಲ್ಲ, ಯಾಕಂದ್ರ ಬಾಳ ಗಾಡಿ ಎರಡ್ ಕಡೆ ಏನೈತಲ್ಲ ರೋಡ್ ಬಂದೇ ಇರುತ್ತ ಟ್ರಾಫಿಕ್ ಪ್ರಾಬ್ಲಮ್ ಆಗಿ. ಸದ್ಯಕ್ಕೆ ನಾ ನಿಮಗ್ ತೋರ್ಸಿದ್ನಲ್ಲ ಅದ ಎಂಟ್ರೆನ್ಸ್. ಅಲ್ಲಿಂದ ಬರ್ತಿದ್ದಂಗನ ದೇವಸ್ಥಾನ ಐತ್ ನೋಡ್ರಿ. ಇಲ್ಲಿ ದಾಮೋದರ ದೇವಸ್ಥಾನ ಐತಿ. ನಾನು ಎರಡ್ ದಿನಾನು ಏನೈತಲ್ಲ ದೇವಸ್ಥಾನಕ್ ಹೋಗಿ ತೋರ್ಸಿದ್ದಿಲ್ಲ, ಯಾಕಂದ್ರ ಕರೆಕ್ಟ್ ಎಕ್ಸಾಕ್ಟ್ ಟೈಮ್ ದೇವಸ್ಥಾನಕ್ಕೆ ಅಂತ ಪೂಜೆ ಟೈಮಿಗೆ ನಾವ್ ಬರಾಕ್ ಆಗಿದ್ದಿಲ್ಲ. ಆ ಹಂಗಾಗಿ ಯಾವಾಗ ಒಂದಿನ ಹಗ್ಲಿ ಹೋಗ್ತೀವಲ್ಲ ಅವಾಗ ತೋರ್ಸಿದ್ರಾತಂತೇಳಿ ಬಿಟ್ಟಿದ್ದೆ. ಇವತ್ತೇನ್ ಜಾತ್ರೆ ಬಂದಿವಿ ನಡ್ಕೊಂಡ್ ಹೊಂಟಿವಿ ನೋಡ್ರಿ. ಈಗ ದೇವಸ್ಥಾನಕ್ ಹೋಗಿ ಮೊದಲ ಪೂಜೆ ಮಾಡಿಸ್ಕೊಂಡು ಆಮೇಲೆ ಏನೈತಲ್ಲ ಇವ್ರ ಜಾತ್ರೆ ಮಾಡ್ಸಿದ್ರಾಯ್ತ ಅಂತೇಳಿ ಬಂದ್ವಿ ನೋಡ್ರಿ. ನಿಮ್ ಜೊತೆ ಮಾತಾಡ್ಕೊಂತ ಬರ್ತಿದ್ದಂಗನ ಆ ಗುಡಿನ ಬಂದ್ಬಿಡ್ತು. ಇವಾಗ ಗುಡಿ ತೋರಿಸ್ತೀನಿ ಬರ್ರಿ. ಇಲ್ಲೇ ಸ್ವಲ್ಪ ಹಣ್ಣು ಕಾಯಿನ ತಗೊಂಡ್ ಹೊಂಟಿವಿ ನೋಡ್ರಿ. ಆ ಎಲ್ಲಾ ಸಿಟಿ ಒಳಗುನು ಎಲ್ಲಾರ್ಗಿ ಗೊತ್ತಿರುತ್ತೆ ದೇವಸ್ಥಾನದಾಗ ಏನೈತಲ್ಲ ಈ ಕಾಯಿ ಇದನ್ನ ಏನು ಒಡೆಯಂಗೆ ಇಲ್ಲ ಅವ್ರು. ಬಟ್ ಇಲ್ಲಿನೂ ಅಷ್ಟ ಯಾವ್ದು ಕಾಯಿ ಒಡೆಯಂಗಿಲ್ಲ, ಊದ್ಬತ್ತಿ ಹಚ್ಚಂಗಿಲ್ಲ, ಏನಿಲ್ಲ. ನಮ್ ಸಮಾಧಾನಕ್ಕ ನಮಗ ಎಲ್ಲಾ ಕಡೆ ಗುಡಿಗ್ ಹೋಗ್ಲಿ ಮಠಕ್ ಹೋಗ್ಲಿ ಕಾಯಿ ಒಡಿಸಿ ರೂಢ ಐತ್ ನೋಡ್ರಿ. ಹಂಗಾಗಿ ಜಸ್ಟ್ ಹೋಗಿ ಒಂದಿಟ್ ಕಾಯಿ ಒಡಸ್ಕೊಂಬಂದ್ರ ಸಮಾಧಾನ ಆಗತ್ತ ಅಂತೇಳಿ ಹೊಂಟಿವಿ. ಇವಾಗ ಏನ್ ನೀವ್ ನೋಡಾತ್ರಿ ಇದ ದೇವಸ್ಥಾನ ಗುಡಿ ನೋಡ್ರಿ.
ಬರ್ರಿ ಇವಾಗ ಒಳಗ್ ಹೋಗೋಣ. ನೋಡ್ರಿ ಇಲ್ಲಿ ಗದ್ಲ ಎಷ್ಟೈತಿ. ಇದು ಬಂದು ಟೈಮ್ ನಾವು ಸ್ವಲ್ಪ ಲೇಟ್ ಆಗಿ ಬಂದಿದ್ವಿ ಮಧ್ಯಾಹ್ನ ಟೈಮಿಗೆ. ಯಾಕಂದ್ರ ಒಂದ್ ಚೂರ್ ಅನುಕೂಲ ಆಗತ್ತ ಅಂತ ಹೇಳಿ ಸಾಯಂಕಾಲ ಏನಾರ ಬಂದ್ ಬಿಟ್ವಿ ಅಂದ್ರ ನಮ್ ಕೈಯಾನ್ ಮೊಬೈಲ್ ನಮ್ಗ ಸಿಗಂಗಿಲ್ಲ, ಅಷ್ಟ್ ಗದ್ಲ ಇರುತ್ತ.
ಹೊಡದ್ ನೆದರ್ಬೇಕಂತ ಅದ್ರ ತೊಳಗ ಯಾರು ಹೊಡೆದ್ರು?
ಹಂಗಾಗಿ ಗುಡಿಗೆ ದರ್ಶನ ಮಾಡಾಕು ಒಂಚೂರ್ ಈಜಿ ಆಗತ್ತ, ಹೊಳ್ಳಿ ಏನೈತಲ್ಲ ಅಡ್ಡಾಡಕು ಈಜಿ ಆಗತ್ತಂತೆ ಬಂದ್ವಿ. ಆ ಮಧ್ಯಾಹ್ನ ಅನ್ಕೊಂಡ್ ಬಂದ್ರುನು ಅಷ್ಟ್ ಗದ್ಲ ಐತ್ ನೋಡ್ರಿ ದೇವಸ್ಥಾನ. ಈಗ ಜಸ್ಟ್ ದೇವಸ್ಥಾನ ಏನ್ ಪೂಜೆ ಮಾಡಾತ್ವಿ, ಇಲ್ಲಿಂದ ಸ್ವಲ್ಪ ದೇವ್ರನ್ನ ದರ್ಶನ ಮಾಡಿಸ್ತೀನಿ ನೋಡ್ರಿ. ಇದೇ ಬಂದು ಇಲ್ಲಿ ಕಾಣ್ಸತ್ ನಿಮ್ಗ ಇವ್ರ ದಾಮೋದರ ದೇವ್ರದ್ದು. ಇಲ್ಲಿಂದನ ಏನೈತಿಲ್ಲ ದರ್ಶನ ಮಾಡ್ಕೊಂಡ್ ಬಿಡ್ರಿ. ಯಾಕಂದ್ರ ಫುಲ್ ವಿಡಿಯೋ ಅದು ಮಾಡಾಕ ಟೈಮ್ ಇರಂಗಿಲ್ಲ, ಲೈನ್ ಇರುತ್ ನೋಡ್ರಿ. ಹಂಗಾಗಿ ಅವ್ರ ಅಷ್ಟೊಂದ್ ಟೈಮ್ ಕೊಡಂಗಿಲ್ಲ. ಸ್ವಲ್ಪ ತೋರ್ಸಾತೀನಿ ನೋಡ್ರಿ ದೇವ್ರದು. ಅಲ್ಲಿಂದ ಮುಗಿಸ್ಕೊಂಡು ಹೊರಗ್ ನೋಡ್ರಿ ಹೊಂಟ್ವಿ. ಆ ಪ್ರತಿ ಸಲ ಸಪ್ತ ಜಾತ್ರೆ ಬಂದಾಗ ಯಾಕ್ ವಿಶೇಷ ಅಂತ ನಮಗ ಒಂದ್ ರೀತಿ ಬನಶಂಕರಿ ಜಾತ್ರೆ ನೋಡ್ದಂಗ ಆಕಿರತ್ತ. ಆ ಬನಶಂಕರಿ ಜಾತ್ರೆ ನಾವು ಬನಶಂಕರಿ ದೇವ್ರ ಏನೈತ್ ನೋಡ್ರಿ ನಮಗ ಆ ನಮ್ ಮನಿ ಆರಾಧ್ಯ ದೇವ್ರ, ತವ್ರ ಮನಿದು. ಹಂಗಾಗಿ ಹುಟ್ಟಿನಿಂತ್ರ ನಮಗ್ ದೊಡ್ಡ ಜಾತ್ರೆ ಅಂದ್ರ ನೆನಪಾಗೋದ ಬನಶಂಕರಿ, ಬದಾಮಿ ಬನಶಂಕರಿ ಜಾತ್ರೆ. ಆ ಹಂಗಾಗಿ ಈ ಜಾತ್ರೆನ ನೋಡಿದಾಗ ನಮಗ್ ಮೊದಲೆಲ್ಲ ಹಂಗ ಅನಸಿತ್ತು ಒಂದ್ ತಿಂಗಳ ಅಂತ ಹೇಳಿ. ಆ ಇದೇನಿದು ಗೋವಾದನ್ ಜಾತ್ರೆಗ್ ಹೋಗಿ ಬನಶಂಕರಿ ಜಾತ್ರೆ ಕಂಪೇರ್ ಮಾಡಾತ್ತೀರ ಅನ್ಕೋಬೇಡ್ರಿ. ಜಾತ್ರೆ ಮಾತ್ರ ಕಂಪೇರ್ ಮಾಡಾತೀನಿ. ಬನಶಂಕರಿ ಜಾತ್ರೆ ಒಳಗ್ ಏನ್ ಫೇಮಸ್ ಅಂದ್ರ ಇನ್ನೊಂದು ನಾಟಕ ನೋಡ್ರಿ. ನಮ್ ನಾ ಏನೈತಲ್ಲ ನಾಟಕದ್ ಇಲ್ಲಿ ಎಲ್ಲಿ ಎಲ್ಲ ಯಾವ ಜಾತ್ರೆ ಒಳಗುನು ಅದನ್ನ ಏನೈತಲ್ಲ ಕಂಪೇರ್ ಮಾಡಾಕ ಆಗಂಗಿಲ್ಲ. ಜಸ್ಟ್ ಜಾತ್ರೆ ಒಂದ್ ಏನೈತಲ್ಲ, ಯಾಕ ಬನಶಂಕರಿ ಜಾತ್ರೆ ಅಂತ ಅಂದ್ರ ಇಲ್ಲಿ ಪ್ರತಿ ಒಂದನು ಸಿಗ್ತಾವು. ಆ ನಾನ್ ಹಿಂದೊಂದ್ ವಿಡಿಯೋದೊಳಗು ಹೇಳಿದ್ದೆ, ಆರಾಮಾಗಿ ಒಂದೇನ್ ಮದ್ವಿ ಮಾಡುವಷ್ಟು ಸಾಮಾನ್ ಸಿಗ್ತಾವ ಅಂತೇಳಿ. ಯಾಕಂದ್ರ ಜಸ್ಟ್ ಜಾತ್ರೆ ಅಂದ ತಕ್ಷಣ ಮಕ್ಕಳಿಗೆ ಆಟ ಆಡೋ ಸಾಮಾನ, ಪ್ರಸಾದ ಅಂತೇನ್ ಇರಂಗಿಲ್ಲ. ದೊಡ್ಡ ದೊಡ್ಡ ಸಾಮಾನು ಸಿಗ್ತಾವ ನೋಡ್ರಿ. ಮದ್ವಿಗೆ ಏನ್ ಕೊಡ್ತೀವಿ ನಾವು, ಕಾಟ, ಬೆಡ್, ಸೋಫಾ, ಡೈನಿಂಗ್ ಟೇಬಲ್ ಅಂತವಾಗಿರ್ಬೋದು, ಮತ್ತ ಬಾಂಡೆ ಸಾಮಾನ್ ಆಗಿರ್ಬೋದು, ಹಾಸ್ಗಿ, ಒಂದ್ ಮದ್ವಿ ಮಾಡಾಕ್ ಏನೇನ್ ಸಾಮಾನ್ ಬೇಕೋ ಪ್ರತಿ ಒಂದು ಸಿಗ್ತಾವ. ಒಂದ್ ಸರಿ ಸಪ್ತಾಹ ರೌಂಡ್ ಹಾಕೊಂಡ್ ಬಂದ್ಬಿಟ್ರ ಆರಾಮಾಗಿ ಒಂದ್ ಮದ್ವಿಗ್ ಆಗುವಷ್ಟು ಸಾಮಾನ್ ಸಿಗ್ತಾವ. ಸೊ ಹಂಗಾಗಿ ಒಂದ್ ರೀತಿ ಆಲ್ ರೌಂಡ್ ಅಂತ ಹೇಳ್ಬೋದು. ಇದನ್ನ ನೋಡಿದ ತಕ್ಷಣ ಸೇಮ್ ನಮ್ ಬನಶಂಕರಿ ಜಾತ್ರೆ ಒಳಗು ಹಂಗ ಆಕಿರತ್ ನೋಡ್ರಿ. ಆ ಎಲ್ ನೋಡ್ತಿರಲ್ಲ ಒಂದೊಂದ್ ಒಂದೊಂದ್ ಕಡೆ ಒಂದೊಂದ್ ರೋಡಿಗೆ ಸಾಮಾನ್ ಫಿಕ್ಸ್ ಆಗ್ಬಿಟ್ಟಿರ್ತಾವು. ಆ ಇಲ್ಲಿ ಇನ್ನೊಂದ್ ಏನಂದ್ರ ಈ ಜಾತ್ರೆ ಒಳಗ ಹಿಂಡಿ ಕಲ್ಲು, ರುಬ್ಬು ಕಲ್ಲು, ಮತ್ತೇನೈತಲ್ಲ ಬಿಸು ಕಲ್ಲು, ಎಲ್ಲಾ ಒಳ್ಳು ಎಲ್ಲಾ ಸಿಗ್ತಾವು. ಅದನ್ನ ನೋಡಿದಾಗನ ನಮಗ ಅನ್ಸುದ್ ಬನಶಂಕರಿ ಜಾತ್ರೆ ಅಂತೇಳಿ. ಎಲ್ಲಾ ಸುತ್ತಾಕ್ ಸುತ್ತಾಕಿ ಬಂದ್ ನೋಡ್ರಿ ಇಲ್ಲೇ ಸುಸ್ತಾಗ್ಬಿಟ್ಟು ಇವಾಗ ಒಂಚೂರ್ ಕುತ್ಕೊಂಡಿವಿ. ಏನಾರ ನಾಷ್ಟಾ ಮಾಡ್ಬೇಕಂತ. ಬಿಸ್ಲಾ ಬಂದ್ರ ಹೈರಾಣ ಆಗಿ ಹೋಗ್ಬಿಡ್ತೀವಿ. ಆ ಗದ್ಲ ಕಮ್ಮಿ ಆಗತ್ತಂತ ಒಂದ್ ಕಡೆ ನೋಡ್ಕೊಂಡ್ ಬಂದ್ರ ಇನ್ನೊಂದ್ ಕಡೆ ಏನಿಲ್ಲ ಸುಸ್ತಾಗ್ಬಿಡ್ತಿ. ಬಾಳ ಏನ್ ಬಿಸಿಲಿಲ್ಲ, ಅರ್ಜಾಳ ಹಂಗಾಗಿ ಅರ್ಜಾಳ ಅಂತೀವಿ ನೋಡ್ರಿ, ಹಂಗ ಅರ್ಜಾಳ ಇಟ್ಬಿಟ್ಟೈತಿ. ಯಾವಾಗ್ ಮಳಿ ಬರುತ್ತೆ ಹೇಳಕ್ ಆಗಂಗಿಲ್ಲ ಇದು. ಹಂಗಾಗಿ ಸ್ವಲ್ಪ ನೆರಳು ಹುಡ್ಕೊಂಡ್ ಬಂದ್ ಕುಂತ್ವಿ. ಈ ಅಂಗಡ್ಯಾಗ ಸ್ವಲ್ಪ ನೆರಳು ಕಾಣತಿತ್ತು. ಹಂಗಾಗಿ ನೋಡ್ರಿ ಇಲ್ಲಿ ಗೋಬಿ ಮಂಚೂರಿ ತಿಂದ್ರಾತಂತೆ ಬಂದ್ ಕುತ್ಕೊಂಡ್ರ. ಇದಿಷ್ಟು ತಿಂದ್ರ ಈಗ ಸದ್ಯಕ್ ಪಾರ್ಕಿಗೆ ಹೋಗ್ಬೇಕು.
ನೋಡ್ರಿ ಇಲ್ಲಿ ಇಲ್ಲಿ ಪಾರ್ಕ್ನ್ಯಾಗ ಸ್ವಲ್ಪ ತಣ್ಣಗಿರುತ್ ನೋಡ್ರಿ. ಯಾಕಂದ್ರ ಫುಲ್ ಹಸಿರು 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 ಗಿಡ ಅಲ್ಲ, ಹಂಗಾಗಿ ಆ ಬಾಳ ತಂಪಿರುತ್ತ, ಗಾಳಿನೂ ಬಾಳ ಚಂದ ಇರುತ್ತ. ಆ, ಬಂದ್ ಕುಂತ್ವಿ. ನಮ್ ಮಂದಿಗೆ ಊಟ ಆದ ತಕ್ಷಣ ನಿದ್ದಿ ಬೇಕ, ಅದು ಮನಿಯ ಮಠನ ಜಾತ್ರೆ ಅದೆಲ್ಲಾ ಲೆಕ್ಕಕ್ ಇರಂಗಿಲ್ಲ. ಆ ನಮಗ್ ಗೊತ್ತಿತ್ತು ಅಲ್ಲಿ ಕುಂದ್ರುದ ಇಲ್ಲಿ ಕುಂದ್ರುದ ಅಂತಾರ, ಬೇಡ ಬೇಡ ಕಿರಿಕಿರಿ ಅಂತ ಹೇಳಿ ಮನಿಯಿಂದನ ಒಂದ್ ಬೆಡ್ಶೀಟ್ ತಗೊಂಡ್ ಇಟ್ಕೊಂಡ್ ಹೋಗ್ಬಿಟ್ಟಿರ್ತೀನಿ ನಾ ಬ್ಯಾಗ್ನ್ಯಾಗ. ನೋಡ್ರಿ ಇಲ್ಲ ಅಲ್ಲಿ ಊಟ ಮಾಡ್ತೀವಿ ಅಂತ ಅಂತಂದ್ ನಾಷ್ಟಾ ತಿಂದ್ ಬಂದ್ರ ಊಟ ಗೀಟ ಏನು ಬೇಡ ಸಾಕಿದ ನಾಷ್ಟಾನ ಅಂತ ನಾಷ್ಟಾ ತಿನ್ಕೊಂಡ್ ಬಂದ್ರ ಬರ್ತಿದ್ದಂಗನ ಹಾಸಿಗೆ ಹಾಸಿದ ಇಲ್ಲಿ ನೋಡ್ರಿ ಮಕ್ಕೊಂದ್ ಉಳ್ಳಾಡಕತ್ರ. ಅಷ್ಟೊತ್ತಿಗೆ ನಮ್ ತಮ್ಮ ತಮ್ಮನ ಹೆಂಡತಿನೂ ಬಂದ್ರು. ಅಲ್ಲೇನ್ ನಿಮಗ್ ನೋಡ್ ಕಾಣತಿದ್ರಲ್ಲ ತಮ್ಮನ್ ಮಗಳು, ಆಕಿನೂ ನಿದ್ದೆ ಹೊಡ್ಯಾಕತ್ಲು. ಆ ತಣ್ಣಗ ಪಾರ್ಕ್ನ್ಯಾಗ ಆಟ ಆಡಾತ ನೋಡ್ರಿ, ಅಲ್ಲೊಂದಿಬ್ರು ಇಲ್ಲೊಂದಿಬ್ರು ಆಟ ಆಡ್ಲಿ ಅಂತೇಳಿ. ಇಲ್ಲಿ ನೋಡ್ರಿ ಇಲ್ಲಿ ಈಕಿನ ಆಟ ಆಡ್ಸೋದಾಗ ನಿದ್ದಿ ಮಾಡಿ ಆಗ್ಲೇ ಎದ್ ಬಿಟ್ಲಕ್ಕಿ. ಯಾಕಂದ್ರ ಬಾಳ ಗದ್ಲ ಇರುತ್ತ ಅದು ಜಾತ್ರೆ ಒಳಗ ಪಿ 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 ಅಂತೇಳಿ ಪಿ ಪಿ ಊದರ್ದೊಂದ್ ಕಾಟ ಬಾಳ ಇರುತ್ ನೋಡ್ರಿ. ಹಂಗಾಗಿ ಆಕಿ ಜಲ್ದಿನ ಎದ್ ಬಿಟ್ಲು. ಆ ಆಕಿನ ಒಂಚೂರ್ ಸೈಡ್ ಆಟ ಆಡ್ಸ್ಕೊಂತ ಕುಂತಿದ್ವಿ. ಇಲ್ಲಿ ನೋಡ್ರಿ ಪುಟ್ಲಕ್ಷ್ಮಿದು ಆ ಬಟಾಟಿ ತಿನ್ನತಾಳ. ನಾ ನಿಮ್ಗೆ ಅವಾಗ ಎಲ್ಲಾ ಜಾತ್ರೆಗೆ ಫೇಮಸ್, ಬಟ್ ಇಲ್ಲಿ ಈ ಸಲ ಒಂದ್ ಬಟಾಟಿ ಇದಕ್ಕ ಎಪ್ಪತ್ ರೂಪಾಯಿ ಅಂತ. ಈ ರೊಕ್ಕ ತಗೊಂಡವ್ರಿಗೆ ಏನ್ ರೊಕ್ಕಕ್ ಬೆಲೆನೇ ಇಲ್ಲ ಅನ್ಸುತ್ತ. ಒಂದ್ ಎರಡ್ ಕಿಲೋ ಬಟಾಟಿ ಬರ್ತಾವ, ಅದ್ರೊಳಗ ಜಾತ್ರಿ ಅಂದ ತಕ್ಷಣ ಎಲ್ಲಾರು ತಗೊಂತಾರ ಅಂತ ಹೇಳಿ ಎಪ್ಪತ್ ರೂಪಾಯಿ ಅಂತ. ಆದ್ರೂ ಹುಡುಗರು ಏನೈತ್ಲ ಹೊರಗ್ ಹೋದಾಗ ತಿನ್ನೋದ್ ಬಿಡಂಗಿಲ್ಲ ನೋಡ್ರಿ. ಯಾಕೆ ಇರೋಲ್ಲಕಂತೆ ಒಂದೊಂದ್ ಸುಮ್ ಏನೈತಲ್ಲ ಕೊಡ್ಸಿತ್ತು. ಕೊಡಿಸಿ ಆ ನಾವೇನಂದ್ವಿ ಹುಡುಗರಿಗೆ, ನೀವ್ ಒಂಚೂರ್ ಅಡ್ಡಾಡ್ತೀರ ಅಡ್ಡಾಡ್ ಬರ್ರಿ ನಾವ್ ಕುಂತೀವಿ ಅಂತ ಹೇಳಿದ್ ನೋಡ್ರಿ. ಹೇಳೋದ್ ಅಷ್ಟನ ತಡನ ಒಂದ್ ರೀತಿ ಏನೈತ್ಲ ಎತ್ತಿಗೆ ಹಗ್ಗ ಬಿಚ್ಚಿ ಹಗ್ಗ ಕೈ ಬಿಚ್ಚಿ ಬಿಟ್ಟಂಗ ಅಂತೇಳಿ ಯಾರು ನಮ್ ಕೈಗೆ ಸಿಗ್ಲಿಲ್ಲ, ಅವ್ರು ಹೋಗ್ಬಿಟ್ರು. ಆ ಅವ್ರನ್ನೆಲ್ ಹುಡ್ಕಾಡ್ಕೊಂಡ್ ಹೋಗು ನೀ ಗದ್ದಲ್ದಾಗ ಅಂತ ಹೇಳಿ ನಾವು ಒಂದ್ ಸ್ವಲ್ಪ ಒಂದ್ ಕಬೋರ್ಡ್ ತಗೊಳದಿತ್ ನೋಡ್ರಿ, ಒಂದ್ ರೀತಿ ಡ್ರಾವರ್ ತರ ಬೇಕಾಗಿತ್ತ ಸಣ್ಣದಾಗಿ ನೋಡೋಣ ಅಂತ ಬಂದ್ವಿ. ಇಲ್ಲಿ ಏನ್ ನಿಮಗ್ ಕಾಣಿಸ್ತಾವು ಸೋಫಾ ಸೆಟ್ಟು, ಟಿಜುರಿ, ಕಾಟ, ಬೆಡ್, ಡೈನಿಂಗ್ ಟೇಬಲ್ ಇವ್ ಏನ್ ಅದಾವು ಇವ್ರದೊಂದ್ ಸಪರೇಟ್ ಆಗಿ ಇಟ್ಟಿರ್ತಾರ ಒಂತರ ಮಾರ್ಕೆಟ್ ತರ ಇವ್ರದ್ದು. ಅಲ್ಲಿ ಜಾತ್ರೆ ಒಳಗ್ ಮಿಕ್ಸ್ ಇರಂಗಿಲ್ಲ. ಏನಾದ್ರು ಬೇಕಾದ್ರೆ ಇವ್ರದ್ದು ಆ ಕಡೆ ಐತ್ ನಡಿ ಅಂತ ಹೇಳಿ ಬಂದ್ಬಿಟ್ರ ಅಂದ್ರ ಇಲ್ಲಿ ಎಲ್ಲಾ ತರದ್ದು ಸಿಗ್ತಾವು. ಮತ್ತೆ ಎಲ್ಲಾನು ನಿಮ್ಗ್ ಕಟ್ಟಿಗೆ ಬೇಕಾ ಇಲ್ಲ ಕೆಬ್ಬಣದ್ ಬೇಕಾ ಯಾವ ಬೇಕಾದ್ರೂ ತಗೋಬಹುದು. ಹಂಗಾಗಿ ಒಂದ್ ಏನೈತ್ಲ ಖರೀದಿ ಮಾಡ್ಕೊಂಡು ಗಾಡಿ ಒಳಗಿಟ್ಟು ಬರ್ಬೇಕಂದಿವ್ರ ಅಷ್ಟೊತ್ತಿಗೆ ಹುಡುಗರು ಆ ಜೋಕಾಲಿ ಆಡ್ಲಾರ್ದ ಮನಿಗ್ ಹೋಗುದಾ ಮೇ ಸ್ವಲ್ಪ ಜೋಕಾಲಿ ಆಡ್ ಹೋಗುನು ಅಂದ್ರು. ಆತ್ ನಡ್ರಿಪ್ಪ ಅಂತ ಬರಟಿಗೆ ನೋಡ್ರಿ ಇಲ್ಲೇ ಹೊತ್ ಮುನಿಗ್ತು, ಕತ್ಲ ಆಕತ್ ನಿಮ್ಗ್ ಕಾಣ್ಸಾತೈತಿ ಅನ್ಕೋತೀನಿ. ಆ ಇಲ್ ನೋಡ್ರಿ ಇದನ್ನ ಯಾರ್ಯಾರಿಗೆಲ್ಲಾ ಈ ಜಾಯಿಂಟ್ ವೀಲ್ ಇಷ್ಟ ಹೇಳ್ರಿ. ನಮಗಂತ್ರು ಏನೈತ್ಲ ಅದನ್ನ ನೋಡಿದ್ರನ ಎದೆ ಡಬ್ ಅನ್ನತ್ತ. ಇನ್ ಆಡೋದೆಲ್ಲಾ ದೂರ ಉಳಿತು. ನಾವೆಲ್ಲಾ ಸಣ್ಣರಿದ್ದಾಗ ನಾಕ್ ತೊಟ್ಲ ಆರ್ ತೊಟ್ಲ ಏನ್ ಬರ್ತಾವಲ್ರಿ, ಆ ಆರ್ ತೊಟ್ಲಾಗ ಆಡ್ಬೇಕಾದ್ರನ ಇಡೀ ಭೂಮಿನ ತಿರುಗಿದಂಗ ಆಗ್ಬಿಡ್ತಿತ್ ನಮ್ ಕಣ್ಣಿಗೆ. ಅಂತದ್ರೊಳಗ ಇಷ್ಟ್ ದೊಡ್ಡದ್ರಾಗ ಎಲ್ಲಿ ಆಡೋದ್ ಅಂತ ಹೇಳಿ ಅವ್ರಿಗೆ ಆಟ ಆಡಾಕ ಆ ಕಡೆ ಹತ್ತಿಸ್ ಕೈ ಬಿಟ್ವಿ. ಈ ಕಡೆ ಪುಟ್ಲಕ್ಷ್ಮಿಗೆ ಟ್ರೈನ್ಯಾಗ ಆಡ್ತೀನಿ ಅಂದ್ಲು. ಆಕಿನ ಈ ಟ್ರೈನ್ಯಾಗ ಹತ್ಸಿದ್ವಿ ನೋಡ್ರಿ. ಈಕಿನ ಆಟ ನೋಡ್ಕೊತ ನಾವ್ ಇಲ್ಲಿ ನಿಂತ್ವಿ. ಯಾಕಂದ್ರ ಅಷ್ಟು ದೊಡ್ಡದ್ರೊಳಗ ಆ ನನ್ ಮಕ್ಳು ಎಲ್ಲಿ ಕಾಣ್ಬೇಕಂತ ಅವ್ರನ್ನ ಆಟ ಆಡಕ್ ಬಿಟ್ಟಿವಿ. ಆ ಇವತ್ತಿಂದ ಸಪ್ತ ಲಾಗ್ ಏನ್ ಬಾಳ ಇಲ್ಲ ನೋಡ್ರಿ. ಇವತ್ತೇನ್ ಈ ಟ್ರೈನ್ ಹೊಂಟ್ತಿ, ಈ ಟ್ರೈನ್ ಜೊತೆನ ನಾವು ಇನ್ನೇನ್ ಮನಿಗ್ ಹೋಗಿ ಮುಟ್ಬೇಕು. ಆ ನಿಮಗೇನಾದ್ರೂ ಈ ಲಾಗ್ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಮತ್ತ ನಿಮಗ Vasco ಜಾತ್ರೆ ಏನೈತಿಲ್ಲ, ಈ Goa ಜಾತ್ರೆ ಹೆಂಗ್ ಅನಿಸ್ತಂತ ಕಮೆಂಟ್ ಮೂಲಕ ಹೇಳ್ರಿ ನನಗ. Thanks for watching.